ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನಾನು ಶ್ರೀದೇವಿ ಜಮಾದಾರ್. ಫ್ರೆಂಡ್ಸ್, ಇವತ್ತೊಂದು ತುಂಬ ಎಲ್ಲರೂ ಇಷ್ಟಪಡುವಂಥ, ಚಿಕ್ಕವರು ದೊಡ್ಡವರು ಎಲ್ಲರೂ ಇಷ್ಟಪಡುವಂಥ ಒಂದು ತುಂಬ ಆರೋಗ್ಯಕರವಾದಂಥ, ತುಂಬ ಒಂದು ರುಚಿಕರವಾದಂಥ ಒಂದು ಈ ಶೇಂಗಾ ಚಿಕ್ಕಿ ರೆಸಿಪಿನ ಮಾಡ್ತಾಯಿದ್ದೀನಿ. ಎರಡು ಟೈಪ್ ಮಾಡ್ತಾಯಿದ್ದೀನಿ ನಾನು, ಎರಡು ವಿಧಾನದಲ್ಲಿ ತೋರಿಸ್ತಾ ಇದ್ದೀನಿ. ತುಂಬ ಪರ್ಫೆಕ್ಟಾಗಿ, ತುಂಬ ಈಸಿಯಾಗಿ ಯಾವ ರೀತಿ ಶೇಂಗಾ ಚಿಕ್ಕಿಯನ್ನು ಮಾಡೋದು ಅಂತ ನೋಡೋಣ. ಸಕ್ಕರೆಯನ್ನು ಬಳಸಿಬಿಟ್ಟು ಹಾಗೆ ಮತ್ತು ಬೆಲ್ಲ ಮತ್ತು ಸಕ್ಕರೆ ಎರಡನ್ನೂ ಬಳಸಿಬಿಟ್ಟು ಮಾಡ್ತಾಯಿದ್ದೀನಿ ಇವತ್ತು ನಾನು. ಒಂದು ಎರಡು ಕಪ್ಪು ಶೇಂಗಾನ ತೊಗೊಂಡಿದ್ದೀನಿ ನಾನು. ಬನ್ನಿ ಇವಾಗ ನೋಡೋಣ ಶೇಂಗಾ ಚಿಕ್ಕಿಯನ್ನು ಯಾವ ರೀತಿ ಮಾಡೋದಂತ. ನೋಡಿ, ಈ ಕಡೆ ನಾನು ಶೇಂಗಾನ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಸ್ವಲ್ಪ ಲೋ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಶೇಂಗಾ ಮಾಡಿಬಿಟ್ಟು ಒಂದು ಬಟ್ಟೆಯಲ್ಲಿ ಹಾಕಿ ಸ್ವಲ್ಪ ಉಜ್ಜಿದ್ರೆ ಸಿಪ್ಪೆ ಎಲ್ಲ ಬರುತ್ತೆ. ಒಂದು ಎರಡು ಕಪ್ಪು ಶೇಂಗಾನ ತೊಗೊಂಡಿದ್ದೀನಿ, ಒಂದು ಕಪ್ಪು ಬೆಲ್ಲನ ತೊಗೊಂಡಿದ್ದೀನಿ, ಈ ಕಡೆ ಒಂದು ಕಪ್ಪಷ್ಟು ಸಕ್ಕರೆಯನ್ನು ತೊಗೊಂಡಿದ್ದೀನಿ. ಸ್ವಲ್ಪ ತುಪ್ಪ ಬೇಕಾಗುತ್ತೆ. ಇವಾಗ ನಾವು ಫಸ್ಟಿಗೆ ಸಕ್ಕರೆ ಚಿಕ್ಕಿಯನ್ನು ಯಾವ ರೀತಿ ಮಾಡೋದಂತ ನೋಡೋಣ. ನೋಡಿ, ಈ ಕಡೆ ಒಂದು ಚಿಕ್ಕ ಪ್ಯಾನ್ನ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಇವಾಗ ಸಕ್ಕರೆಯನ್ನು ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಯಾವುದೇ ನೀರು ಹಾಕೋ ಅವಶ್ಯಕತೆ ಇಲ್ಲ. ಸಕ್ಕರೆ ಚಿಕ್ಕಿ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ, ಆದರೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಯಾವಾಗಲಾದರೂ ಒಂದ್ಸಲ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಇದು. ನೋಡಿ, ಈ ಕಡೆ ಸಕ್ಕರೆಯನ್ನು ಹಾಕೊಂಡಿದ್ದೀನಿ. ಸ್ವಲ್ಪ ಇದಕ್ಕೆ ಲೋ ಫ್ಲೇಮಲ್ಲಿ ಇಡಬೇಕು, ಫ್ಲೇಮನ್ನು ಜಾಸ್ತಿ ಹೈ ಆಗಿ ಇಡಬಾರ್ದು. ಸಕ್ಕರೆಯನ್ನು ಸ್ವಲ್ಪ ಚೆನ್ನಾಗಿ ಕರಗಬೇಕು ಅದನ್ನು. ಇದಕ್ಕೆ ನೀರೇನು ಹಾಕೋ ಅವಶ್ಯಕತೆ ಇಲ್ಲ. ಸಕ್ಕರೆ ಚಿಕ್ಕಿಯನ್ನು ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ಯಾರು ಬೇಕಾದರೂ ಮಾಡ್ಬೋದು ಇದನ್ನು. ತುಂಬ ಈಸಿಯಾಗೂ ಇರುತ್ತೆ ಇದು. ಯಾರಾದರೂ ಪ್ಲೀಸ್ ಯಾರಾದರೂ ಚಾನಲ್ಗೆ ಸಬ್ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಬರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆ ರೆಸಿಪಿ ಏನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ. ಇವಾಗ ಇದನ್ನು ಸಕ್ಕರೆನ ಸ್ವಲ್ಪ ಚೆನ್ನಾಗಿ ಇದನ್ನು ಕರಗಿಸ್ಕೊಳ್ಳೋಣ. ನೋಡಿ, ಇವಾಗ ಸಕ್ಕರೆ ಎಲ್ಲ ಮೆಲ್ಟ್ ಆಗ್ತಿದೆ, ಇನ್ನೊಂದು ಸ್ವಲ್ಪ ಇದೆ. ಇದಕ್ಕೆ ಒಂದು ಸ್ವಲ್ಪ ನಾನು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ತುಪ್ಪ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಂಡಿದ್ದೀನಿ. ಇದನ್ನು ಯಾರು ಬೇಕಾದರೂ ಮಾಡ್ಬೋದು, ತುಂಬ ಈಸಿಯಾಗಿರುತ್ತೆ. ಇದಕ್ಕೆ ನೀರು ಬೇಕಾಗೋದಿಲ್ಲ, ಪಾಕ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇದೇನು ಚೆಕ್ ಮಾಡೋ ಅವಶ್ಯಕತೆ ಇಲ್ಲ. ಸಕ್ಕರೆ ಒಂದು ಕರಗಿದರೆ ಸಾಕಾಗುತ್ತೆ ನಮಗೆ. ನೋಡಿ, ಇವಾಗ ಸಕ್ಕರೆ ಎಲ್ಲ ಕರಗಿದೆ ನೋಡ್ಬೋದು. ನೋಡಿ, ಈ ಥರ ಆಗಿದ್ರೆ ನಮಗೆ ಸಾಕಾಗುತ್ತೆ. ಇವಾಗ ನಾವು ಈ ಶೇಂಗಾನ ಹಾಕೊಳ್ಳೋಣ. ಇದನ್ನು ಹಾಕೊಂಡ್ಬಿಟ್ಟು ಫ್ಲೇಮನ್ನು ಆಫ್ ಮಾಡಿಬಿಡ್ಬೇಕು. ಇವಾಗ ನಾನು ಸ್ಟೋನ್ ಆಫ್ ಮಾಡ್ತಾಯಿದ್ದೀನಿ. ಇದನ್ನು ಹಾಕೊಂಡ್ಮೇಲೆ ಸ್ವಲ್ಪ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇದು ತುಂಬ ಬೇಗ ಗಟ್ಟಿ ಆಗುತ್ತೆ. ನೋಡಿ, ಈ ಕಡೆ ನಾನು ಹೋಳಿಗೆ ಮಾಡೋ ತಟ್ಟೆ ಇರುತ್ತಲ್ಲ, ಅದರ ಮೇಲೆ ಹಾಕೊಳ್ತಾ ಇದ್ದೀನಿ. ಇಲ್ಲಾಂದರೆ ನೀವು ಬಟರ್ ಪೇಪರ್ ಮೇಲೆ ಕೂಡ ಹಾಕೊಳ್ಬೋದು. ಆದರೆ ನಾನು ಈ ಥರ ಹಾಕ್ತಾ ಇದ್ದೀನಿ. ಸ್ವಲ್ಪ ತುಪ್ಪನ ಹಚ್ಕೊಂಡಿದ್ದೇನೆ ಅದಕ್ಕೆ. ಇವಾಗ ಇದನ್ನು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಇದನ್ನು ಎಲ್ಲ ಕಡೆ ಈ ಥರ ಮಾಡಿಬಿಟ್ಟು ಸ್ವಲ್ಪ ಸ್ಪೂನಿಂದ ಈ ಥರ, ಇಲ್ಲಾಂದರೆ ಒಂದು ಬೌಲ್ ತೊಗೊಂಡು ಕೂಡ ಮಾಡ್ಬೋದು. ಇದು ತುಂಬ ಬೇಗ ಗಟ್ಟಿಯಾಗುತ್ತೆ, ಅದಕ್ಕೋಸ್ಕರ ಬೇಗ ಮಾಡ್ಕೊಳ್ಬೇಕು ಇದನ್ನು. ಇಲ್ಲಾಂದರೆ ತುಂಬ ಬೇಗನೆ ಗಟ್ಟಿಯಾಗಿಬಿಡುತ್ತೆ.
ನೋಡಿ, ಇವಾಗ ಸ್ವಲ್ಪ ನಾನು ಲಟ್ಟಣಿಗೆಯಿಂದ ಈ ಥರ ಚೆನ್ನಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ, ನೋಡ್ಬೋದು ನೀವು. ಇದನ್ನು ಸಕ್ಕರೆಯಿಂದ ಮಾಡಿರೋದಂತ ಅನ್ಸೋದಿಲ್ಲ ಫ್ರೆಂಡ್ಸ್, ಅಷ್ಟೊಂದು ಚೆನ್ನಾಗಿ ಬರುತ್ತೆ ಇದು. ನಾವು ಮಾರ್ಕೆಟಲ್ಲೆಲ್ಲ ತರ್ತೀವಲ್ಲ, ಅದು ಸಕ್ಕರೆ ಬಳಸಿಬಿಟ್ಟು ಮಾಡ್ತಾರೆ, ಆದರೆ ನಾವು ಬೆಲ್ಲ ಅಂತ ಅಂದ್ಕೊಂಡ್ಬಿಟ್ಟು ತಿಂತಾ ಇರ್ತೀವಿ. ಆದರೆ ನೋಡಿ, ಸ್ವಲ್ಪ ಈ ಥರ ಕಟ್ಟನ್ನು ಮಾಡ್ಕೊಳ್ಳೋಣ. ಸ್ವಲ್ಪ ಬಿಸಿ ಇರುವಾಗೆ ಕಟ್ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಆಮೇಲೆ ಕಟ್ ಆಗೋದಿಲ್ಲ. ಈ ಥರ ಸ್ವಲ್ಪ ಲೈನ್ನ ಹಾಕ್ಬಿಟ್ಟಿದ್ರೆ ನಮಗೆ ಈಸಿಯಾಗಿ ಕಟ್ ಮಾಡ್ಕೊಳ್ಳೋಕ್ಕೆ ಬರುತ್ತೆ ಅದು. ಈ ಥರ ನಿಮಗೆ ಯಾವ ಶೇಪ್ ಬೇಕು ಆ ಶೇಪಲ್ಲಿ ಇದನ್ನು ಕಟ್ ಮಾಡ್ಕೋಬೋದು. ಈ ಥರ ಲೈನ್ ಹಾಕ್ಕೊಂಡ್ಬಿಟ್ರೆ ತುಂಬ ಈಸಿಯಾಗಿ ಬರುತ್ತೆ ಇದು. ನೋಡಿ, ಇದು ತುಂಬ ಬೇಗ ಇದೇ ನಿಮಿಷದಲ್ಲಿ ಇದನ್ನು ತುಂಬ ಗರಿ ಗರಿಯಾಗುತ್ತೆ, ತುಂಬ ಟೈಮ್ ತೊಗೊಳ್ಳಲ್ಲ. ಬೆಲ್ಲ ಅಂದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ನೋಡಿ, ಇದನ್ನು ಇವಾಗ ನಾವು ಬೆಲ್ಲ ಚಿಕ್ಕಿಯನ್ನು ಮಾಡೋವರೆಗೆ ಅದನ್ನು ಸೈಡಿಗೆ ಇಟ್ಕೊಳ್ಳೋಣ. ಇವಾಗ ನಾವು ಬೆಲ್ಲ ಚಿಕ್ಕಿಯನ್ನು ಮಾಡೋದನ್ನು ನೋಡೋಣ. ನೋಡಿ, ಇವಾಗ ಅದೇ ಪ್ಯಾನನ್ನು ಇಟ್ಕೊಂಡಿದ್ದೆ ನಾನು. ಅದಕ್ಕೇ ನಾನು ಇವತ್ತು ನೀರನ್ನು ಬಳಸ್ತಾ ಇಲ್ಲ, ನೀರನ್ನು ಬಳಸ್ದೇನೆ ಪರ್ಫೆಕ್ಟಾಗಿ ಪಾಕನ ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪ ತುಪ್ಪನ ಹಾಕೋತಾ ಇದ್ದೀನಿ ಫಸ್ಟಿಗೆ ನಾನು. ಸ್ವಲ್ಪ ತುಪ್ಪನ ಹಾಕ್ಕೊಂಡ್ಬಿಟ್ಟು ಬೆಲ್ಲನ ಹಾಕೊಳ್ಳೋಣ. ಒಂದು ಬೌಲಷ್ಟು ಬೆಲ್ಲನ ಹಾಕೋತಾ ಇದ್ದೀನಿ ನಾನು. ಇದನ್ನು ಸ್ವಲ್ಪ ಬೆಲ್ಲನ ಚೆನ್ನಾಗಿ ಕರಗಿಸ್ಕೊಳ್ಳೋಣ. ನೀರು ಹಾಕಿದರೆ ನಮಗೆ ಪಾಕ ಬೇಗ ಬರೋದಿಲ್ಲ, ತುಂಬ ಟೈಮ್ ತಗೊಳುತ್ತೆ. ಈ ಥರ ಮಾಡೋದ್ರಿಂದ ಪಾಕನೂ ಕೂಡ ಬೇಗ ಬರುತ್ತೆ, ತುಂಬ ಚೆನ್ನಾಗೂ ಬರುತ್ತೆ. ಇವಾಗ ಇದನ್ನು ಸ್ವಲ್ಪ ಬೆಲ್ಲನ ಕರಗಿಸ್ಕೊಳ್ಳೋಣ. ನೋಡಿ, ಇವಾಗ ಬೆಲ್ಲ ಎಲ್ಲ ಚೆನ್ನಾಗಿ ಕರಗ್ತಾ ಇದೆ. ಈ ರೀತಿ ಪಾಕ ಮಾಡೋದ್ರಿಂದ ಪಾಕ ತುಂಬ ಬೇಗನೂ ಬರುತ್ತೆ, ತುಂಬ ಈಜಿನೂ ಆಗುತ್ತೆ. ನಾವು ನೀರು ಹಾಕೋದ್ರಿಂದ ಏನಾಗುತ್ತೆ ಅಂದರೆ, ನೀರು ಹಾಕಿದರೆ ತುಂಬ ಬೇಯಿಸಬೇಕು, ಅದನ್ನು ಪಾಕ ಬಂದಿರೋದು ಕೂಡ ಬೇಗ ಗೊತ್ತಾಗೋದಿಲ್ಲ. ಹಾಗಾಗಿ ನಾನು ಈ ರೀತಿ ಮೆಥಡಲ್ಲಿ ಮಾಡ್ತಾಯಿದ್ದೀನಿ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಈ ಥರ ಟಮ ಈ ಈ ರೀತಿ ಮಾಡೋದ್ರಿಂದ. ಇದನ್ನು ಸ್ವಲ್ಪ ಎಲ್ಲ ಕರಗಿಬಿಟ್ಟು ಚೆನ್ನಾಗಿ ಬಬಲ್ಸ್ ಬರುತ್ತೆ ಅದನ್ನು. ನೋಡಿ, ಇವಾಗ ಬೆಲ್ಲ ಎಲ್ಲ ಕರಗಿದೆ, ಸ್ವಲ್ಪ ಬಬಲ್ಸ್ ಬರ್ತಿದೆ. ಇವಾಗ ಸ್ವಲ್ಪ ನಾವು ಪಾಕನ ಚೆಕ್ ಮಾಡೋಣ. ಈ ಕಡೆ ಒಂದು ಬೌಲಲ್ಲಿ ನೀರನ್ನು ತೊಗೊಂಡಿದ್ದೀನಿ ನಾನು. ಈ ರೀತಿ ಹಾಕ್ಬಿಟ್ಟು ಅದನ್ನು ಒಂದು ಒಂದು ಗೂಡ್ಬೇಕು ಅದನ್ನು. ನೋಡಿ, ಅದನ್ನು ನೋಡಿ ನಾನು ತೋರಿಸ್ತೀನಿ. ಸ್ವಲ್ಪ ಈ ರೀತಿ ಮಾಡಿಬಿಟ್ಟು ಇದನ್ನು ಸ್ವಲ್ಪ ಈ ರೀತಿ ಮಾಡಿ, ಈ ರೀತಿ ಮಾಡಿದರೆ ಒಂದು ಸ್ವಲ್ಪ ಈ ಥರ ನಾವು ಬೌಲಿಗೆ ಬಿಟ್ಟಿದ್ರೆ ಈ ಥರ ಸೌಂಡ್ ಬರಬೇಕು. ಈ ಥರ ನೋಡಿ, ಈ ಥರ ಗಟ್ಟಿ ಆಗಬೇಕಿದು ಅದು, ಆವಾಗ ಪಾಕ ಕರೆಕ್ಟಾಗಿ ಬರುತ್ತೆ. ಇವಾಗ ನೋಡಿ, ಇದು ಪಾಕ ಇವಾಗ ಇದು ಆಗಿದೆ. ನೋಡಿ, ಇವಾಗ ನಾನು ಶೇಂಗಾನ ಹಾಕೋತಾ ಇದ್ದೀನಿ. ನೋಡಿ, ಒಂದು ಬೌಲಷ್ಟು ನಾನು ಶೇಂಗಾನ ಹಾಕೋತಾ ಇದ್ದೀನಿ. ಇದಕ್ಕೆ ಫ್ಲೇಮನ್ನು ಲೋ ಆಗಿಡಬೇಕು, ಜಾಸ್ತಿ ಹೈ ಆಗಿಡಬಾರ್ದು ಫ್ಲೇಮು. ಇದನ್ನು ಇವಾಗ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು. ಗ್ಯಾಸ್ ಸ್ಟೋವ್ನ ಆಫ್ ಮಾಡಿದ್ದೀನಿ, ನೋಡ್ಬೋದು ನೀವು. ಇವಾಗ ಈ ರೀತಿ ಆಗುತ್ತೆ ಇದು. ಇವಾಗ ನಾವು ಈ ಕಡೆ ಅದೇ ಹೋಳಿಗೆ ಸಿ ತಟ್ಟೆಗೆ ನಾನು ಅದನ್ನು ಸಪ್ರೇಟಾಗಿ ತೆಕ್ಕೊಂಡ್ಬಿಟ್ಟು ಇದನ್ನು ಹಾಕೊಳ್ತಾ ಇದ್ದೀನಿ.
ನೋಡಿ, ತುಂಬ ಈಸಿ ಈ ಥರ ಮಾಡೋದು. ನೀರು ಹಾಕಿದ್ರೆ ನಮಗೆ ಪಾಕ ಬೇಗ ಬರೋದಿಲ್ಲ. ಈ ರೀತಿ ಮಾಡೋದ್ರಿಂದ ಪಾಕ ತುಂಬ ಚೆನ್ನಾಗೂ ಬರುತ್ತೆ, ಬೇಗನೂ ಬರುತ್ತೆ. ನೋಡಿ, ಇದು ಈ ಥರ. ಇದು ಸ್ವಲ್ಪ ಸಕ್ಕರೆ ಬೇಗ ಗಟ್ಟಿ ಆಗುತ್ತೆ, ಇದನ್ನು ಸ್ವಲ್ಪ ಬೇಗ ಆಗೋದಿಲ್ಲ. ಸ್ವಲ್ಪ ಈ ಥರ ಇದನ್ನು ಮಿಕ್ಸ್ ಚೆನ್ನಾಗಿ ಈ ಥರ ಎಲ್ಲ ಕಡೆ ಮಾಡ್ಕೊಳ್ಬೇಕು. ಇದನ್ನು ನಾನು ಕೆಳಗಡೆ ಅದಕ್ಕೆ ಸ್ವಲ್ಪ ತುಪ್ಪನ ಹಚ್ಕೊಂಡಿದ್ದೀನಿ. ಈ ಥರ ಮಾಡಿಬಿಟ್ಟು ಸ್ವಲ್ಪ ಲಟ್ಟಣಿಗೆಯಿಂದ ನಮಗೆ ತೆಳುವಾಗಿ ಬೇಕಾದರೆ ಸ್ವಲ್ಪ ಲಟ್ಟಿಸ್ಕೊಳ್ಬೋದು. ಇದನ್ನು ನಾನು ಸ್ವಲ್ಪ ಲಟ್ಟಣಿಗೆಯಿಂದ ಸ್ವಲ್ಪ ಇದನ್ನು ಶೇಪನ್ನು ಚೆನ್ನಾಗಿ ಮಾಡ್ಕೊತೀನಿ. ನೋಡಿ, ಈ ಥರ ತುಂಬ ಇದು ಅಂಟ್ಕೊಂಡು ಬಿಡುತ್ತೆ, ಬೇಗನೆ ಗಟ್ಟಿ ಆಗುತ್ತೆ ಇದನ್ನು. ಇವಾಗ ಸ್ವಲ್ಪ ಇದನ್ನು ಸ್ವಲ್ಪ ಲಟ್ಟಣಿಗೆಗೆ ತುಪ್ಪನ ಸವರ್ಬಿಟ್ಟು ಈ ರೀತಿ ಸ್ವಲ್ಪ ತುಪ್ಪನ ಸವರ್ಬಿಟ್ಟು ನಮಗೆ ಶೇಪನ್ನು ತಳ ತೆಳುವಾಗಿ ಬೇಕಿದ್ದರೆ ಸ್ವಲ್ಪ ತೆಳುವಾಗಿ ಮಾಡ್ಕೊಳ್ಬೋದು. ನೋಡಿ, ಈ ಥರ. ನೋಡಿ, ಇವಾಗ ಸ್ವಲ್ಪ ಇದನ್ನು ಸೆಟ್ ಆಗಿದೆ. ಇವಾಗ ನಾವು ಸ್ವಲ್ಪ ಅದಕ್ಕೆ ಈ ಥರ ಕಟ್ ಮಾಡ್ಕೊಳ್ಳೋಣ. ಈ ಥರ ಕಟ್ ಮಾಡಿಕೊಂಡ್ರೆ ಬೇಗ ನಮಗೆ ಕಟ್ ಮಾಡೋಕ್ಕೆ ಬರುತ್ತೆ, ಇಲ್ಲಾಂದರೆ ಇದು ಡ್ರೈ ಆಗಿ ಪೂರ್ತಿ ಒಣಗೋಗಿದ ಮೇಲೆ ಕಟ್ ಆಗೋದಿಲ್ಲ. ನೋಡಿ, ಇವಾಗ ನಾನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ಇದನ್ನು ಬಿಟ್ಬಿಡಬೇಕು, ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಇದು ಬೇಗ ಬರೋದು ಸ್ವಲ್ಪ ಟೈಮ್ ತೊಗೊಳುತ್ತೆ ಇದು ಬೆಲ್ಲದ್ದು. ಸಕ್ಕರೆ ಅದನ್ನು ತುಂಬ ಚೆನ್ನಾಗಿ ಬರುತ್ತೆ, ನೀವು ನೋಡ್ಬೋದು ಸಕ್ಕರೆ ಚಿಕ್ಕಿನ ಯಾವ ರೀತಿ ಬಂದಿದೆ ಅಂತ. ನಾವು ಮಾರ್ಕೆಟ್ಗಳೆಲ್ಲ ತರ್ತಾ ಇರ್ತೀವಿ, ಬೆಲ್ಲದಂತ ಅಂದ್ಕೊಂಡಿರ್ತೀವಿ, ಆದರೆ ಸಕ್ಕರೆಯನ್ನು ಬಳಸ್ಬಿಟ್ಟು ಮಾಡ್ತಾರೆ ಮಾರ್ಕೆಟಲ್ಲಿ. ನೋಡ್ಬೋದು ನೀವು. ಇದನ್ನು ಇದಕ್ಕೂ ಇದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇದೆ, ನೋಡ್ಬೋದು ನೀವು. ಇದನ್ನು ಇವಾಗ ನಾವು ತಣ್ಣಗಾಗಿದ ಮೇಲೆ ತೆಗ್ದು ನೋಡೋಣ. ನೋಡಿ, ನಮ್ಮ ಸಕ್ಕರೆಯನ್ನು ಬಳಸ್ಬಿಟ್ಟು ಮಾಡಿರುವಂಥ ಚಿಕ್ಕಿ ನೋಡಿ, ಇನ್ನು ಎಷ್ಟೊಂದು ಕ್ರಿಸ್ಪಿಯಾಗಿ ಬಂದಿದೆ, ನೋಡ್ಬೋದು ನೀವು. ಇದನ್ನು ಸಕ್ಕರೆಯಿಂದ ಮಾಡಿರೋದಂತ ಅನಿಸೋದಿಲ್ಲ ಅಷ್ಟೊಂದು. ನೋಡಿ, ಸೌಂಡ್ ಎಷ್ಟು ಚೆನ್ನಾಗಿ ಬರ್ತಿದೆ ನೋಡ್ಬೋದು ನೀವು. ನೋಡಿ, ಎಷ್ಟು ಚೆನ್ನಾಗಿ ತುಂಬ ಚೆನ್ನಾಗಿ ಬಂದಿದೆ. ಇದು ಬೆಲ್ಲಕ್ಕಿಂತ ಸಕ್ಕರೆದು ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ನೋಡ್ಬೋದು ನೀವು. ತಿನ್ನೋಕ್ಕಂತೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಒಂದು ಬೌಲಲ್ಲಿ ಇಷ್ಟೊಂದು ಚಿಕ್ಕಿಯನ್ನು ಆಗಿದ್ದಾವೆ, ನೋಡ್ಬೋದು ನೀವು. ನೋಡಿ, ನೋಡ್ಬೋದು ನೀವು ಎಷ್ಟೊಂದು ಕ್ರಿಸ್ಪಿಯಾಗಿ ಬಂದಿದ್ದಾವೆ. ಆದರೆ ಬೆಲ್ಲದ ಮಾತ್ರ ಸಪ್ರೇಟ್ ನೋಡಿ, ಬೆಲ್ಲದ ಒಂಥರ ಬರುತ್ತೆ ಕಲರು, ಆದರೆ ಸಕ್ಕರೆದು ಮಾತ್ರ ಈ ಥರ ಬರುತ್ತೆ. ನಮಗೆ ಮಾರ್ಕೆಟಲ್ಲಿ ಸಿಗೋದು ಈ ಥರ ನಾವು ಬೆಲ್ಲದಂತ ಅಂದ್ಕೊಂಡು ತಂದಿರ್ತೀವಿ, ಆದರೆ ಸಕ್ಕರೆಯನ್ನು ಬಳಸ್ಬಿಟ್ಟು ಮಾಡಿರ್ತಾರೆ. ಆದರೆ ಒಬ್ಬರು ಅರ್ಧ ಸಕ್ಕರೆ ಬಳಸ್ತಾರೆ, ಅರ್ಧ ಬೆಲ್ಲವನ್ನು ಬಳಸ್ತಾರೆ. ನೋಡಿದ್ರಲ್ಲ, ಎಷ್ಟೊಂದು ಡಿಫ್ರೆನ್ಸ್ ಇದೆ ಬೆಲ್ಲಕ್ಕೂ ಮತ್ತು ಸಕ್ಕರೆಗೂ. ನೋಡಿದರೆ ಇದು ಬೆಲ್ಲನೇ ಅಂತ ಅನಿಸ್ಬೋದು, ಅಷ್ಟೊಂದು ಚೆನ್ನಾಗಿ ಬಂದಿದೆ ಇದು.
ನೋಡಿ, ನೋಡ್ಬೋದು ನೀವು ಇವಾಗ ಎರಡು ಚಿಕ್ಕಿನ ಅದು ಇನ್ನೂ ಸ್ವಲ್ಪ ಬಿಸಿ ಇದೆ, ಇನ್ನೂ ತೆಗಿಯೋಕ್ಕೆ ಬರೋದಿಲ್ಲ ಇದು. ಇನ್ನೊಂದು ಸ್ವಲ್ಪ ಒಂದು ಹತ್ತು ಹದಿನೈದು ನಿಮಿಷ ಬಿಡಬೇಕು ಇದನ್ನು. ಹಾಗಾಗಿ ನಾನು ಇದನ್ನು ತೆಗ್ದಿಲ್ಲ, ಇದು ಇದನ್ನು ಮಾತ್ರ ತೆಗ್ದೀನಿ. ಇದನ್ನು ರೆಡಿಯಾಗಿದೆ, ತುಂಬ ಬೇಗ ರೆಡಿಯಾಗುತ್ತೆ ಇದು. ನೋಡಿದ್ರಲ್ಲ, ನಮ್ಮ ಸಕ್ಕರೆ ಮತ್ತು ಬೆಲ್ಲವನ್ನು ಬಳಸಿಬಿಟ್ಟು ಮಾಡಿರುವಂಥ ಚಿಕ್ಕಿಯನ್ನು ಎರಡು ಡಿಫ್ರೆಂಟ್ ಟೈಪ್ ಆದರೂ ಕಲರ್ ಕೂಡ ತುಂಬ ಬೇರೆ ಬೇರೆಯಾಗಿ ಬರುತ್ತೆ. ನಾವು ಸಕ್ಕರೆ ಮತ್ತು ಬೆಲ್ಲವನ್ನು ನೋ ಬಳಸಿಬಿಟ್ಟು ಮಾಡ್ಬೋದು, ಆದರೆ ಆರೋಗ್ಯಕ್ಕೆ ಸಕ್ಕರೆ ತುಂಬ ಒಳ್ಳೆಯದಲ್ಲ. ಹಾಗಾಗಿ ಬೆಲ್ಲವನ್ನು ಬಳಸ್ಬೋದು. ಆದರೆ ಯಾವಾಗಲಾದರೂ ಒಂದು ಸಲ ತಿನ್ನೋಕ್ಕಾದ್ರೂ ನಡೆಯುತ್ತೆ. ಮಕ್ಕಳು ದೊಡ್ಡವರು ಎಲ್ಲರೂ ಇಷ್ಟಪಡ್ತಾರೆ ಇದನ್ನು. ಇದು ತುಂಬ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಹಾಗಾದರೆ ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಸಿಗೋಣ ಮತ್ತೊಂದು ರೆಸಿಪಿಯೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.